ಸೌಮ್ಯನೇ, ಈ ಮಹಾಮಂತ್ರವು ಪರಮೇಶ್ವರ ಶಿವನ ಕೃಪಾಪ್ರಸಾದದಿಂದ ನಿನಗೆ ಇಹಲೌಕಿಕ ಹಾಗೂ ಪರಲೌಕಿಕ ಸಮಸ್ತ ಸಿದ್ಧಿಗಳ ಫಲವನ್ನು ಕೊಡುವುದಾಗಲಿ. ಹೀಗೆ ಹೇಳಿ ಮಹಾದೇವನು ಪೂಜೆ ಮಾಡಿ ಅವನ ಅಪ್ಪಣೆಯನ್ನು ಪಡೆದು ಗುರುವು ಸಾಧಕನಿಗೆ ಸಾಧನಾ ಮತ್ತು ಶಿವಯೋಗದ ಉಪದೇಶವನ್ನು ಕೊಡಲಿ. ಗುರುವಿನ ಆ ಉಪದೇಶವನ್ನು ಕೇಳಿ ಮಂತ್ರ ಸಾಧಕ ಶಿಷ್ಯನು ಅವರ ಎದುರಲ್ಲೇ ವಿನಿಯೋಗ ಮಾಡಿ ಮಂತ್ರ ಸಾಧನೆ ಪ್ರಾರಂಭಿಸಲಿ. ಮೂಲ ಮಂತ್ರದ ಸಾಧನೆಯನ್ನು ಪುರಶ್ಚರಣವೆಂದು ಹೇಳುತ್ತಾರೆ. ಏಕೆಂದರೆ ವಿನಿಯೋಗ ಎಂಬ ಕರ್ಮ ಮೊಟ್ಟ ಮೊದಲಿಗೆ ಆಚರಣೆಯಲ್ಲಿ ತರಲಿ ಯೋಗ್ಯವಾಗಿದೆ. ಇದೇ ಪುರಶ್ಚರಣ ಶಬ್ದದ ಉತ್ಪತ್ತಿಯಾಗಿದೆ. ಮುಮುಕ್ಷುವಿಗೂ ಮಂತ್ರ ಸಾಧನೆ ಅತ್ಯಂತ ಕರ್ತವ್ಯವಾಗಿದೆ. ಏಕೆಂದರೆ ಮಾಡಿದ ಮಂತ್ರ ಸಾಧನೆ ಇಹಲೋಕ ಮತ್ತು ಪರಲೋಕದಲ್ಲಿ ಸಾಧಕನಿಗೆ ಕಲ್ಯಾಣದಾಯಕವಾಗುತ್ತದೆ. ಶುಭ ದಿನ, ಶುಭ ದೇಶದಲ್ಲಿ, ನಿರ್ದೋಷ ಸಮಯದಲ್ಲಿ ದಂತ ನಖಗಳನ್ನು ಸ್ವಚ್ಛಗೊಳಿಸಿ ಸ್ನಾನ ಮಾಡಿ ಪೂರ್ವಾಹಿನಕ ಕೃತ್ಯಗಳನ್ನು ಪೂರ್ಣ ಮಾಡಿ ಯಥಾಸಾಧ್ಯ ಗಂಧ, ಪುಷ್ಪಮಾಲೆ, ಆಭೂಷಣಗಳಿಂದ ಅಲಂಕೃತನಾಗಲಿ. ತಲೆಯಲ್ಲಿ ಮುಂಡಾಸ ಕಟ್ಟಿ ವಲ್ಲಿಯನ್ನು ಹೊದ್ದು ಶ್ವೇತ ವಸ್ತ್ರವನ್ನು ಧರಿಸಿ ದೇವಾಲಯದಲ್ಲಿ, ಮನೆಯಲ್ಲಿ ಅಥವಾ ಬೇರೆ ಯಾವುದೇ ಪವಿತ್ರ ಮನೋಹರ ದೇಶದಲ್ಲಿ ಮೊದಲಿನಿಂದಲೂ ಅಭ್ಯಾಸವಾದ ಸುಖಾಸನದಲ್ಲಿ ಕುಳಿತು shiva ಶಾಸ್ತ್ರೋಕ್ತ ಪದ್ಧತಿಗನುಸಾರ ತನ್ನ ಶರೀರವನ್ನು ಶಿವರೂಪವನ್ನಾಗಿಸಲಿ. ಮತ್ತೆ ದೇವದೇವೇಶ್ವರನ ನಕಲೀಶ್ವರ ಶಿವನನ್ನು ಪೂಜಿಸಿ ಪಾಯಸದ ನೈವೇದ್ಯವನ್ನು ಅರ್ಪಿಸಲಿ. ಕ್ರಮವಾಗಿ ಅವನ ಪೂಜೆಯನ್ನು ಪೂರ್ಣಗೊಳಿಸಿ ಆ ಪ್ರಭುವಿಗೆ ಪ್ರಣಾಮ ಮಾಡಿ ಅವನ ಮುಖದಿಂದ ಆಜ್ಞೆಯನ್ನು ಪಡೆದು 1 ಕೋಟಿ, ಅರ್ಧ ಕೋಟಿ ಅಥವಾ 25 ಲಕ್ಷ ಶಿವಮಂತ್ರವನ್ನು ಜಪಿಸಲಿ ಅಥವಾ 20 ಲಕ್ಷ ಅಥವಾ 10 ಲಕ್ಷ ಜಪ ಮಾಡಲಿ. ಅನಂತರ ಸದಾ ಪಾಯಸ ಹಾಗೂ ಉಪ್ಪು ಇಲ್ಲದ ಇತರ ಪದಾರ್ಥಗಳನ್ನು ದಿನದಲ್ಲಿ ಒಮ್ಮೆ ಭೋಜನ ಮಾಡಲಿ. ಅಹಿಂಸಾ, ಕ್ಷಮೆ, ಶಮ, ದಮ ಇವುಗಳನ್ನು ಪಾಲಿಸುತ್ತಾ ಇರಲಿ. ಪಾಯಸ ಸಿಗದಿದ್ದರೆ ಫಲ ಮೂಲಾದಿಗಳ ಭೋಜನ ಮಾಡಲಿ. ಭಗವಾನ್ ಶಿವನು ಕೆಳಗೆ ಬರದಂತೆ ಭೋಜ್ಯ ಪದಾರ್ಥಗಳ ವಿಧಾನ ಮಾಡಿರುವನು. ಅವು ಉತ್ತರೋತ್ತರ ಶ್ರೇಷ್ಠವಾಗಿದೆ. ಮೊದಲಿಗೆ ಚರು ಭಕ್ಷಣಕ್ಕಾಗಿ ಯೋಗ್ಯವಾಗಿದೆ. ಬಳಿಕ ಸತ್ತು, ಗೋಧಿಯ ಹಿಟ್ಟಿನ ಹಲ್ವ, ಸೊಪ್ಪು, ಹಾಲು, ಮೊಸರು, ತುಪ್ಪ, ಮೂಲ ಫಲ ಮತ್ತು ಜಲ ಇವು ಆಹಾರಕ್ಕಾಗಿ ವಿಹಿತವಾಗಿದೆ. ಈ ಭಕ್ಷ್ಯ ಭೋಜ್ಯ ಮುಂತಾದ ಪದಾರ್ಥಗಳನ್ನು ಮೂಲ ಮಂತ್ರದಿಂದ ಅಭಿಮಂತ್ರಿಸಿ ಪ್ರತಿದಿನವೂ ಮೌನವಾಗಿ ಭೋಜನ ಮಾಡಲಿ. ಈ ಸಾಧನೆಯಲ್ಲಿ ವಿಶೇಷವಾಗಿ ಹೀಗೆ ಭೋಜನ ಮಾಡುವ ವಿಧಾನವಿದೆ. ವೃತ್ತಿಯ 108 ಮಂತ್ರಗಳಿಂದ ಅಭಿಮಂತ್ರಿಸಿದ ಪವಿತ್ರ ನೀರಿನಿಂದ ಸ್ನಾನ ಮಾಡಬೇಕು. ಅಥವಾ ನದಿ ನದದ ನೀರನ್ನು ಯಥಾಶಕ್ತಿ ಮಂತ್ರ ಜಪದ ಮೂಲಕ ಅಭಿಮಂತ್ರಿಸಿ ತನ್ನ ಶರೀರವನ್ನು ಪ್ರೋಕ್ಷಿಸಿಕೊಳ್ಳಬೇಕು. ಪ್ರತಿದಿನವೂ ತರ್ಪಣ ಮಾಡಿ ಶಿವಾಗ್ನಿಯಲ್ಲಿ ಆಹುತಿಗಳನ್ನು ಕೊಡಲಿ. ಹವನೀಯ ಪದಾರ್ಥವನ್ನು 7, 5 ಅಥವಾ 3 ದ್ರವ್ಯಗಳ ಮಿಶ್ರಣದಿಂದ ತಯಾರಿಸಬೇಕು ಅಥವಾ ತುಪ್ಪದಿಂದಲೇ ಆಹುತಿ ಕೊಡಲಿ. ಶಿವಭಕ್ತ ಸಾಧಕನು ಈ ಪ್ರಕಾರ ಭಕ್ತಿ ಭಾವದಿಂದ ಶಿವನ ಸಾಧನೆ ಅಥವಾ ಆರಾಧನೆ ಮಾಡುವವನಿಗೆ ಇಹಲೋಕದಲ್ಲಿ ಮತ್ತು ಪರಲೋಕದಲ್ಲಿ ಯಾವುದೇ ದುರ್ಲಭವಿಲ್ಲ. ಅಥವಾ ಪ್ರತಿದಿನ ಭೋಜನ ಮಾಡದೆಯೇ ಏಕಾಗ್ರಚಿತ್ತನಾಗಿ 1000 ಮಂತ್ರದ ಜಪ ಮಾಡಲಿ. ಮಂತ್ರ ಸಾಧನೆಯಲ್ಲದೆಯೂ ಹೀಗೆ ಮಾಡುವವನಿಗೆ ಯಾವುದೇ ದುರ್ಲಭವಿಲ್ಲ ಮತ್ತು ಎಲ್ಲಿಯೂ ಅವನಿಗೆ ಅಮಂಗಲವಾಗುವುದಿಲ್ಲ. ಅವನು ಈ ಲೋಕದಲ್ಲಿ ವಿದ್ಯೆ, ಲಕ್ಷ್ಮಿ ಹಾಗೂ ಸುಖ ಪಡೆದು ಅಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವನು. ಸಾಧನೆ, ವಿನಿಯೋಗ ಹಾಗೂ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಕ್ರಮವಾಗಿ ನೀರಿನಿಂದ, ಮಂತ್ರದಿಂದ, ಭಸ್ಮದಿಂದ ಸ್ನಾನ ಮಾಡಿ ಪವಿತ್ರವಾಗಿ ಶಿಖೆಯನ್ನು ಕಟ್ಟಿ ಯಜ್ಞೋಪವೀತ ಧರಿಸಿ, ದರ್ಭೆಯ ಪವಿತ್ರಕವನ್ನು ಧರಿಸಿ, ಲಲಾಟದಲ್ಲಿ ತ್ರಿಪುಂಡವನ್ನು ಧರಿಸಿ, ರುದ್ರಾಕ್ಷದ ಮಾಲೆಯನ್ನು ಎತ್ತುಕೊಂಡು ಪಂಚಾಕ್ಷರ ಮಂತ್ರದ ಜಪ ಮಾಡಬೇಕು. ಅಧ್ಯಾಯ 19 ಮುಕ್ತಾಯ. ಯೋಗ ಶಿಷ್ಯನನ್ನು ಆಚಾರ್ಯ ಪದವಿಯಲ್ಲಿ ಅಭಿಷೇಕದ ವರ್ಣನೆ ಹಾಗೂ ವಿವಿಧ ಸಂಸ್ಕಾರಗಳ ನಿರ್ದೇಶನ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ಈ ಪ್ರಕಾರ ನಮಸ್ಕಾರ ಮಾಡಿದ ಪಾಶುಪತಾವ್ರತವನ್ನು ಅನುಷ್ಠಾನ ಪೂರ್ಣಗೊಳಿಸಿದ ಶಿಷ್ಯನು ಯೋಗ್ಯನಾಗಿದ್ದರೆ ಗುರುವು ಅವನನ್ನು ಆಚಾರ್ಯ ಪದವಿಯಲ್ಲಿ ಅಭಿಷಿಕ್ತಗೊಳಿಸಲಿ. ಯೋಗ್ಯನಲ್ಲದಿದ್ದರೆ ಮಾಡುವುದು ಬೇಡ. ಈ ಅಭಿಷೇಕಕ್ಕಾಗಿ ಹಿಂದಿನಂತೆ ಮಂಡಲವನ್ನು ರಚಿಸಿ ಪರಮೇಶ್ವರ ಶಿವನನ್ನು ಪೂಜಿಸಲಿ. ಹಿಂದಿನಂತೆಯೇ 5 ಕಲಶಗಳನ್ನು ಸ್ಥಾಪಿಸಲಿ. ಇದರಲ್ಲಿ 4 4 ದಿಕ್ಕುಗಳಿದೆ. ಒಂದನ್ನು ಮಧ್ಯದಲ್ಲಿ ಸ್ಥಾಪಿಸಬೇಕು. ಪೂರ್ವದ ಕಲಶದಲ್ಲಿ ನಿವೃತ್ತಿ ಕಲೆಯನ್ನು, ಪಶ್ಚಿಮದ ಕಲಶದಲ್ಲಿ ಪ್ರತಿಷ್ಠೆ ಕಲೆಯನ್ನು, ದಕ್ಷಿಣದ ಕಲಶದಲ್ಲಿ ವಿದ್ಯಾಕಲೆಯನ್ನು, ಉತ್ತರದ ಕಲಶದಲ್ಲಿ ಶಾಂತಿ ಕಲೆಯನ್ನು, ಮಧ್ಯದ ಕಲಶದಲ್ಲಿ ಶಾಂತ್ಯಾತೀತ ಕಲೆಯನ್ನು ನ್ಯಾಸ ಮಾಡಿ ರಕ್ಷಾದಿ ವಿಧಾನಗಳನ್ನು ಮಾಡಿ ದೇನು ಮುದ್ರೆಯಿಂದ ಕಳಶಗಳನ್ನು ಅಭಿಮಂತ್ರಿಸಿ ಹಿಂದಿನಂತೆ ಪೂರ್ಣಾಹುತಿಯವರೆಗೆ ಹೋಮ ಮಾಡಲಿ.
ಮತ್ತೆ ಬೋಳುತಲೆಯ ಶಿಷ್ಯನನ್ನು ಮಂಡಲಕ್ಕೆ ತಂದು ಗುರುಮಂತ್ರಗಳಿಂದ ತರ್ಪಣಾದಿಗಳನ್ನು ಮಾಡಲಿ ಮತ್ತು ಪೂರ್ಣಾತಿಯವರೆಗೆ ಹವನ ಹಾಗೂ ಪೂಜೆ ಮಾಡಿ ಹಿಂದಿನಂತೆಯೇ ದೇವೇಶ್ವರನ ಆಜ್ಞೆಯನ್ನು ಪಡೆದು ಶಿಷ್ಯನನ್ನು ಅಭಿಷೇಕಕ್ಕಾಗಿ ಎತ್ತರವಾದ ಆಸನದಲ್ಲಿ ಕುಳ್ಳಿರಿಸಲಿ. ಮೊದಲಿಗೆ ಸಕಲೀಕರಣದ ಕ್ರಿಯೆ ಮಾಡಿ ಪಂಚಕಾಲರೂಪಿ ಶಿಷ್ಯನ ಶರೀರದಲ್ಲಿ ಮಂತ್ರನ್ಯಾಸ ಮಾಡಲಿ. ಮತ್ತೆ ಆ ಶಿಷ್ಯನನ್ನು ಕಟ್ಟಿ ಶಿವನಿಗೆ ಒಪ್ಪಿಸಿಬಿಡಬೇಕು. ಅನಂತರ ನಿವೃತ್ತಿ ಕಲಾದಿಗಳಿಂದ ಕೂಡಿದ ಕಲಶಗಳನ್ನು ಕ್ರಮವಾಗಿ ಎತ್ತಿಕೊಂಡು ಶಿಷ್ಯನಿಗೆ ಶಿವಮಂತ್ರಗಳಿಂದ ಅಭಿಷೇಕ ಮಾಡಲಿ. ಕೊನೆಗೆ ಮಧ್ಯದ ಕಲಶ ಜಲದಿಂದ ಅಭಿಷೇಕ ಮಾಡಬೇಕು. ಇದಾದ ಬಳಿಕ ಶಿವಭಾವವನ್ನು ಹೊಂದಿದ ಆಚಾರ್ಯನು ಶಿಷ್ಯನ ಮಸ್ತಕದಲ್ಲಿ ಶಿವಹಸ್ತವನ್ನು ಇಟ್ಟು ಅವನಿಗೆ ಶಿವಾರ್ಚನ ಪದವಿಯನ್ನು ಕೊಡಲಿ. ಅನಂತರ ಅವನನ್ನು ವಸ್ತ್ರಾಭರಣಗಳಿಂದ ಅಲಂಕರಿಸಿ ಶಿವಮಂಡಲದಲ್ಲಿ ಮಹಾದೇವನ ಆರಾಧನೆ ಮಾಡಿ 108 ಆಹುತಿಗಳನ್ನು ಕೊಟ್ಟು ಪೂರ್ಣಾಹುತಿಯನ್ನು ಮಾಡಲಿ. ಮತ್ತೆ ದೇವೇಶ್ವರನ ಪೂಜೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಗುರುವು ತಲೆಯ ಮೇಲೆ ಕೈಗಳನ್ನು ಮುಗಿದು ಭಗವಾನ್ ಶಿವನಲ್ಲಿ ಹೀಗೆ ನಿವೇದಿಸಿಕೊಳ್ಳಬೇಕು: ಭಗವಂತನೇ, ನಿನ್ನ ಕೃಪೆಯಿಂದ ನಾನು ಈ ಯೋಗ್ಯ ಶಿಷ್ಯನನ್ನು ಆಚಾರ್ಯನನ್ನಾಗಿಸಿದೆ. ದೇವ, ಈಗ ನೀನು ಅನುಗ್ರಹ ಮಾಡಿ ಇವನಿಗೆ ದಿವ್ಯ ಆಜ್ಞೆಯನ್ನು ಕರುಣಿಸು. ಹೀಗೆ ಹೇಳಿ ಗುರುವು ಶಿಷ್ಯನೊಂದಿಗೆ ಪುನಃ ಶಿವನಿಗೆ ಪ್ರಣಾಮ ಮಾಡಿ ದಿವ್ಯ ಶಿವಶಾಸ್ತ್ರವನ್ನು ಶಿವನಂತೆಯೇ ಪೂಜಿಸಲಿ. ಬಳಿಕ ಶಿವನ ಅಪ್ಪಣೆಯನ್ನು ಪಡೆದು ಆಚಾರ್ಯನು ಆ ಶಿಷ್ಯನಿಗೆ ತನ್ನ ಎರಡು ಕೈಗಳಿಂದ ಶಿವ ಸಂಬಂಧಿ ಜ್ಞಾನದ ಪುಸ್ತಕವನ್ನು ಕೊಡಲಿ. ಅವನು ಆ ಶಿವಾಗಮ ವಿದ್ಯೆಯನ್ನು ಮಸ್ತಕದ ಮೇಲೆ ಇಟ್ಟುಕೊಂಡು ಮತ್ತೆ ಅದನ್ನು ವಿದ್ಯಾಸನದ ಮೇಲೆ ಇಟ್ಟು ಯಥೋಚಿತ್ತ ರೀತಿಯಿಂದ ಪ್ರಣಾಮ ಮಾಡಿ ಅದನ್ನು ಪೂಜಿಸಲಿ. ಬಳಿಕ ಗುರುವು ಅವನಿಗೆ ರಾಜೋಚಿತ ಚಿಹ್ನೆಗಳನ್ನು ಗುರುಣಿಸಲಿ. ಏಕೆಂದರೆ ಆಚಾರ್ಯ ಪದವಿಯನ್ನು ಪಡೆದ ಪುರುಷನು ರಾಜ್ಯವನ್ನು ಪಡೆಯಲು ಯೋಗ್ಯನಾಗುತ್ತಾನೆ. ಅನಂತರ ಗುರುವು ಅವನಿಗೆ ಪೂರ್ವಾಚಾರ್ಯರಿಂದ ಆಚರಿಸಿ ಬಂದಿರುವ ಶಿವಶಾಸ್ತ್ರೋಕ್ತ ಆಚಾರವನ್ನು ಉಪದೇಶಿಸಲಿ. ಅದರಿಂದ ಎಲ್ಲ ಲೋಕಗಳಲ್ಲಿ ಸನ್ಮಾನವಾಗುತ್ತದೆ. ಆಚಾರ್ಯ ಪದವಿಯನ್ನು ಪ್ರಾಪ್ತ ಮಾಡಿಕೊಂಡ ಪುರುಷನು ಶಿವಶಾಸ್ತ್ರೋಕ್ತ ಲಕ್ಷಣಗಳನುಸಾರ ಪ್ರಯತ್ನಪೂರ್ವಕ ಶಿಷ್ಯರನ್ನು ಪರೀಕ್ಷಿಸಿ ಅವರ ಸಂಸ್ಕಾರ ಮಾಡಿ ಅನಂತರ ಅವರಿಗೆ ಶಿವಜ್ಞಾನದ ಉಪದೇಶ ನೀಡಲಿ. ಹೀಗೆ ಅವನು ಆಯಾಸವಿಲ್ಲದೆ ಶೌಚ, ಕ್ಷಮೆ, ದಯೆ, ಅಸ್ಮಹೆ ಮುಂತಾದ ಗುಣಗಳನ್ನು ಪ್ರಯತ್ನಪೂರ್ವಕ ತನ್ನೊಳಗೆ ಸಂಗ್ರಹಿಸಲಿ. ಹೀಗೆ ಆ ಶಿಷ್ಯನಿಗೆ ಆದೇಶವನ್ನು ಕೊಟ್ಟು ಮಂಡಲದಿಂದ ಶಿವನನ್ನು, ಶಿವಕಲಶಗಳನ್ನು ಹಾಗೂ ಅಗ್ನಿಯನ್ನು ವಿಸರ್ಜಿಸಿ ಅವನು ಸದಸ್ಯರನ್ನು ಪೂಜಿಸಿ ದಕ್ಷಿಣಾದಿಗಳಿಂದ ಸತ್ಕರಿಸಲಿ. ಅಥವಾ ತನ್ನ ಗಣಗಳ ಸಹಿತ ಗುರುವು ಒಟ್ಟಿಗೆ ಎಲ್ಲ ಸಂಸ್ಕಾರಗಳನ್ನು ಮಾಡಲಿ. 2 ಅಥವಾ 3 ಸಂಸ್ಕಾರ ಮಾಡುವುದಿದ್ದರೆ ಅದಕ್ಕಾಗಿ ವಿಧಿಯನ್ನು ಆದೇಶಿಸಲಾಗುತ್ತದೆ.